ಎಪ್ಪತ್ತೆಂಟನೇ ರಾಷ್ಟ್ರೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ಮತ್ತು ಮಹಾಸಭೆ ಇಂದು ತಿಪಟೂರಿನಲ್ಲಿ. ಎಪ್ಪತ್ತೆಂಟನೇ ರಾಷ್ಟ್ರೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ಇವರ ಒಂದು ದಿನದ ಕಾರ್ಯನಿರತ ಪತ್ರಕರ್ತರ ಮಹಾಸಭೆ ಇಂದು ತಿಪಟೂರಿನ ಎಸ್ಎನ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನಯ್ಯ, ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು, ಗೃಹ ಸಚಿವರಾದ ಪರಮೇಶ್ವರ್, ಶಾಸಕರಾದ K Shadakshari, superintendent of police Ashok Tiptur, ನಗರಸಭೆಯ ಅಧ್ಯಕ್ಷ ಯಮುನಾ ಧರಣಿ ಮತ್ತು ತಿಪಟೂರು ಹಾಗೂ ದೇಶದ ಎಲ್ಲ ರಾಜ್ಯಗಳ ಕಾರ್ಯನಿರತ ಪತ್ರಕರ್ತರು ಹಾಜರಿದ್ದು, ಗಿಡಕ್ಕೆ ನೀರು ಹಾಕುವ ಮುಖಾಂತರ ಉದ್ಘಾಟನೆ ಮಾಡಲಾಯಿತು. ಇತಿಹಾಸದಲ್ಲಿ ಈ ಒಂದು ರಾಷ್ಟ್ರ ಮಟ್ಟದ ಸಭೆ ಯಾವುದೇ ತಾಲೂಕು ಮಟ್ಟದಲ್ಲಿ ನಡೆದಿಲ್ಲ, ಬರೀ ರಾಜಧಾನಿ ಮಟ್ಟದಲ್ಲಿ ಮಾತ್ರ ನಡೆದಿರುತ್ತದೆ. ಆದರೆ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ತಿಪಟೂರು ತಾಲೂಕು ಮಟ್ಟದಲ್ಲಿ ನಡೆಯುತ್ತಿದೆ. ಇದು ಒಂದು ಇತಿಹಾಸವೇ ಸರಿ.
ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಮ್ಮ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಮಾಧ್ಯಮ ಕ್ಷೇತ್ರ ನಾಲ್ಕನೆಯ ಅಂಗವಾಗಿ ಗುರುತಿಸಿದ್ದಾರೆ. ಯಾವತ್ತೂ ಕೂಡ ಮಾಧ್ಯಮ ಕ್ಷೇತ್ರಕ್ಕಿರುವಂತಹ ಅತಿದೊಡ್ಡ ಜವಾಬ್ದಾರಿ ಸಂವಿಧಾನದ ಆಶಯಗಳನ್ನ ಯಾವ ರೀತಿ ಅನುಷ್ಠಾನ ಮಾಡ್ತೇವೆ, ಅದರ ಜೊತೆ ಜೊತೆಯಾಗಿ ಜನರ ಪರವಾಗಿರ್ತಕ್ಕಂಥ ಆಡಳಿತ ಆಗಬೇಕು ಅನ್ನುವಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರುವಂತಹದ್ದು. ಅದನ್ನ ಆಗಾಗ್ಗೆ ನೆನಪು ಮಾಡಿಕೊಳ್ಳತಕ್ಕಂಥ, ತಪ್ಪುಗಳಾದರೆ ತಿದ್ದುವಂತ, ದಾರಿ ತಪ್ಪಿದರೆ ಸರಿಯಾದ ದಾರಿಗೆ ಹೋಗುವಂತದನ್ನ ಮಾಧ್ಯಮ ಕ್ಷೇತ್ರ ಮಾಡಬೇಕು ಅಂತ ಹೇಳಿ ಸಂವಿಧಾನದಲ್ಲಿ ನಮೂದಿಸಿದ್ದಾರೆ.